ಕೃಷಿ ಚಟುವಟಿಕೆ, ಇದು ರೈತನ ವಾಹಿನಿ.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಕರ್ಸಿದ್ದಕ್ಕೆ ತುಂಬ thank you sir.
ಏ ತುಂಬಾ thank you ನೀವು ಬಂದಿದ್ದು.
ಹಾಂ
ಎಲ್ಲ ರೈತರಿಗೂ ಎಲ್ಲ ಸಣ್ಣ ಪುಟ್ಟ ಮಾಹಿತಿ ಸಿಗ್ಲಿ ನಮ್ ಕಡೆಯಿಂದ ಅಂತ ಅಷ್ಟೇ, ಇನ್ನೇನಿಲ್ಲ ಉದ್ದೇಶ.
ಹಾಂ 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 ಇಲ್ಲ, ನನಗೆ ನಿಮ್ಮ ಇದು ಪ್ರಾಡಕ್ಟ್ಸಲ್ಲಿ ಇದು ತುಂಬ ಇಷ್ಟ ಆಗೋಯ್ತು.
ಹೌದಾ?
ಇದು ಯಾಕೋ ನಮ್ಮ ಕಡೆ ತುಂಬ ಯೂಸ್ ಆಗ್ಬೋದು ಅಂತ ಅನಿಸ್ತಾ ಇದೆ.
ಹಾ ಹೌದು ಹೌದು ಹೌದು.
ಇದು ಅದಕ್ಕೆ ಸ್ವಲ್ಪ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸರ್. ಇದು ಹಾಂ ಸೇಮ್ ಎತ್ತಿನ ಗಾಡಿ ಥರನೇ ಕಾಣಿಸ್ತಾ ಇದೆ ನನಗೆ.
ನೋಡ್ಲಿಕ್ಕೆ ಎತ್ತಿನ ಗಾಡಿ ತರ ಕಾಣ್ತಾ ಇದೆ, ಎತ್ತಿಲ್ಲ ಅಷ್ಟೇ. ಹೌದೌದು.
ಹಾಂ
ಇದೇನಪ್ಪಾ ಅಂತಂದ್ರೆ ಈ ಒಂದ್ ಪವರ್ ವೀಡರ್ನ ತಗೊಂಡೋಗಿರ್ತಾರೆ, ಅದು ಉಳುಮೆ ಮಾಡ್ಲಿಕ್ಕಷ್ಟೇ ಉಪಯೋಗ ಆಗ್ಬಾರ್ದು, ಎಲ್ಲಾ ತರಾನು ಉಪಯೋಗ ಆಗ್ಲಿ ಅನ್ನೋ ಉದ್ದೇಶಕ್ಕೆ ನಾವ್ ಇದೆಲ್ಲ ಮಾಡ್ಸಿರೋ ಸರ್.
ಹಾಂ ಕೆ ಹಾಂ
ಯೂಶಲಿ ನಿಮ್ ಕಡೆ ಭಾಗದವರಿಗೆ ಇದು ಚೆನ್ನಾಗಿ ಅನುಕೂಲ ಆಗುತ್ತೆ. ಹೆಂಗೆ ಅಂದ್ರೆ ಈಗ ಹತ್ತಿ ಬೆಳಿಬಹುದು, ಒಂದು ತರಕಾರಿ ಬೆಳಿಬಹುದು, ಯಾವ್ದೋ ಒಂದು ಕಾಯಿಪಲ್ಯ ಆಗ್ಲಿ, ಹತ್ತಿ ಆಗ್ಲಿ, ಕಬ್ಬಾಗ್ಲಿ, ಇನ್ನೊಂದಾಗ್ಲಿ ಏನಾರು ಬೆಳೆದಿರ್ತಾರೆ.
ಹಾಂ ಹಾಂ ಹಾಂ
ಆ ಹೊಲಕ್ಕೆ ತಾವ್ರು ಇದ್ರದೇ ಇಂಪ್ಲಿಮೆಂಟ್ ಹಾಕೊಂಡು ಹೋಗಕ್ಕೂ ಆಗ್ಬೋದು.
ಹಾಂ
ಅಲ್ಲಿ ಅಲ್ಲಿ ಬೆಳೆದಿರ್ತಕ್ಕಂಥ ಬೆಳೆನ ಮನೆಗ್ ತಗೊಂಬರಕ್ ಆಗಿರ್ಬೋದು.
ಮನೆಗೆ ತೊಗೊಂಬರೋದಕ್ಕಾಗಿರೋ ಹೌದು.
ಅದಕ್ಕೆ ಗೊಬ್ಬರ ಸಣ್ಣ ಪುಟ್ಟ ಈಗ ಎಲ್ಲಾ ಎಲ್ಲದನ್ನು ಒಂದೇ ಗಾಡಿ ದೊಡ್ಡ ಗಾಡಿಲೇ ತಗೊಂಡ್ ಹೋಗಕ್ ಆಗಲ್ಲ. ಇವತ್ತು ಒಂದ್ ಚೀಲ ಗೊಬ್ಬರ ಹಾಕ್ಬೇಕು ಅಂದ್ರೆ ಒಂದ್ ಚೀಲ ತಗೊಂಡೋಗ್ಬೇಕು, ಮತ್ತೆ ಅವ್ರು ಬೈಕ್ ತಗೊಂಡೋಗ್ಬೇಕು, ಬೈಕ್ ಎಲ್ಲಿಂದ ತಗೊಂಡೋಗೋದು, ಮತ್ತೆ ಇದನ್ನ ತಗೊಂಡೋಗೋದು ಅವಶ್ಯಕತೆ ಆಗ್ ಅಷ್ಟೇ ಆಗ್ಬೋದು.
ಹ್ಞೂ ಹೌದು. ಹಾಂ ಅಲ್ಲ, ಬೈಕಲ್ಲಿ ಮ್ಯಾಕ್ಸಿಮಮ್ ಅಂದರೆ ಒಂದು ಚೀಲ ಎರಡು ಚೀಲ ತೊಗೊಂಡು ಹೋಗ್ಬೋದು ಅಷ್ಟೇ ಸರ್. ಹಾಂ
ಇದ್ರಲ್ಲಿ ನೀವು ಅಪ್ ಟು ಎಂಟ್ನೂರ್ ಕೆಜಿ ವರೆಗೂ ಒನ್ ಟನ್ ಕೆಪಾಸಿಟಿ ಕೊಡಿದಾನ ಕಂಪ್ನಿ ಬೇಡ, ಒಟ್ಟು ಅಪ್ ಟು ನೀವು ಎಂಟ್ನೂರ್ ಕೆಜಿ ವರೆಗೂ ಆರಾಮ್ಸೆ ತಗೊಂಡು ನೀವು ಆ ಟ್ರ್ಯಾಕ್ಟರ್ ಏನ್ ಕೆಲಸ ಮಾಡುತ್ತೆ ಆ ಕೆಲಸ ಇದ್ರಲ್ಲಿ ಆರಾಮ್ಸೆ ಮಾಡ್ಬೋದು.
ಹಾಂ ಹಾಂ ಎಂಟುನೂರು ಕೆ ಜಿ ಹಾಕ್ಬೋದು ಅದರಲ್ಲಿ. ಹಾಂ ಓಕೆ, ಅಂದರೆ ಕೆಪಾಸಿಟಿ ಅದ್ರದ್ದು ಬೇರೆ ಇರುತ್ತೆ, ಇದ್ರದ್ದು ಬೇರೆ ಇರುತ್ತೆ.
ಆ ಟ್ರ್ಯಾಕ್ಟರ್ ಆ ಟ್ರ್ಯಾಕ್ಟರ್ ಇದೆ ಇಲ್ಲ ಅಂತ ಅಲ್ಲ, ಅದು ಕೆಪಾಸಿಟಿ ಜಾಸ್ತಿ ಇರುತ್ತೆ, ಬ- ಜಾಸ್ತಿ ಇದೆ. ಇದು ಸಣ್ಣ ಪುಟ್ಟ ಜಾಗದಲ್ಲೂ ಹೋಗುತ್ತೆ, ಕಮ್ಮಿನೂ ತಗೊಂಡು ಹೋಗುತ್ತೆ.
ಹಾಂ ಹಾಂ
ನೀವು ಒಂದ್ ಹೊರೆ ಈಗ ಹಸು ಇರುತ್ತೆ, ನಾಲ್ಕು ಹಸು ಇರುತ್ತೆ, ಇದ್ರಲ್ಲಿ ಉಳುಮೆ ಮಾಡ್ಕೊಂತೀರಾ, ಸೊಪ್ಪೆ ಬೆಳ್ಕಂತೀರಾ, ಅದನ್ನ ತಗೊಂಬರಕ್ ಹೊತ್ಕೊಂಬರ್ಬೇಕು, ಇಲ್ಲ ಬೈಕ್ ತಗೊಂಡೋಗ್ಬೇಕು, ಬೈಕಿಗೆ ಪೆಟ್ರೋಲ್ ಹಾಕ್ಬೇಕು ಅವಶ್ಯಕ, ಇದಕ್ಕೂ ಪೆಟ್ರೋಲ್ ಹಾಕ್ಬೇಕಲ್ವಾ.
ಹಾಂ ಹಾಂ ಹೌದು. ಹ್ಞೂ ಹ್ಞೂ
ನೀವು ನೀವು ಬರ್ತೀರಾ, ಆ ನಿಮಗೆ ಮೇವೂನು ಬರುತ್ತೆ, ನಿಮ್ ಜೊತೆಲ ನಿಮ್ ಮನೆಯವರೋ ನಿಮ್ಮ ಅಣ್ಣನೋ ತಮ್ಮನೋ ಆಳುಗಳನ್ನೋ ಕೂರ್ಸ್ಕೊಂಡು ಕರ್ಕೊಂಬರ್ಬೋದು.
ಹಾಂ ಏನೊಂದು ನಾಲ್ಕು ಜನ ಕೂತ್ಕೋಬೋದಾ ಸರ್ ಇದರಲ್ಲಿ?
ಆರಾಮಾಗಿ ಕೂತ್ಬೋದು, ಆರಾಮಾಗಿ ಇಲ್ಲಿ ಕುತ್ಕೊಂಡು ಆರಾಮಾಗಿ ಸೀಟ್ ಸೀಟ್ ಓ ಎಲ್ಲ ಇದ್ರಲ್ಲೇ ಕೂತ್ಕೊಂಡು ಕರ್ಕೊಂಡು ಹೋಗ್ಬೋದು.
ಹಾಂ ಏನು ನಮ್ಮ ಸ ನಮ್ಮ ಹೊಲಕ್ಕೆ ಏನಾದರೂ ಆಳುಗಳು ಏನಾದರೂ ಬೇಕಾದರೆ ಇದರಲ್ಲೇ ಕರ್ಕೊಂಡು ಹೋಗ್ಬೋದು. ಹಾಂ
ಸೇ ಮೇವಾಗ್ಲಿ ಏನಾಗ್ಲಿ ನೀವು ಕಟ್ಕೋಬಹುದು. ನಾವು ಇಷ್ಟು ಲಿಮಿಟ್ ಅಲ್ಲಿ ಬಾಡಿ ಮಾಡಿದೀವಿ.
ಓಕೆ.
ಇದಕ್ಕೆ ನೀವು ಅಟ್ಯಾಚ್ಮೆಂಟ್ ಗಳು ಕಟ್ಕೊಂಡು ನೀವು ಎಷ್ಟು ಬೇಕಾದ್ರೆ ಹೇಳ್ಕೊಂಡು ಹೋಗ್ಬೋದು.
ಹಾಂ
ಇಂಜಿನ್ ಮೇಲೆ ಅಂದ್ರೆ ನೀವು ಯಾವ ಇಂಜಿನ್ ಹಾಕೊಂತೀರ ಅನ್ನೋದ್ರ ಮೇಲೆ ಡಿಪೆಂಡು.
ಓಕೆ.
ನಾವು ಇಲ್ಲಿ ನಮ್ಮ ಮೆಟೀರಿಯಲ್ ತಗೊಂಡು ಹೋಗೋದಕ್ಕೆ ಜನಗಳಿಗೆ ಬಂದ್ ರೈತರಿಗೆ ಡೆಮೋ ಕೊಡ್ಲಿಕ್ಕೆ ಅಂತೇಳಿ ವಿ ಎಸ್ ಟಿ ಇದು ಫಿಫ್ಟಿ ಫೈವ್ ಜಿ ಅಂತ ಒಂದು ಇಂಜಿನ್ ಅನ್ನ ಹಾಕಿ ನಾವು ಬಿಟ್ಟಿದೀವಿ ಇದರಲ್ಲಿ.
ಹಾಂ ಓಕೆ ಸರ್, ಇದು ಎಷ್ಟು ಸರ್, ಎಷ್ಟು ಎಚ್ ಪಿ ಇದೆ ಇದು?
ಹಾಗಾಗಿ ಇದು ಸೆವೆನ್ ಎಚ್ ಪಿ ಇಂಜಿನ್.
ಹಾಂ
ನೀವು ನೈನ್ ಎಚ್ ಪಿಗೂ ಇದೇ ಪವರ್ ಅಲ್ಲಿ ಹಾಕೋಬಹುದು, ಸೆವೆನ್ ಎಚ್ ಪಿಗೂ ಇದೇ ಪವರ್ ಅಲ್ಲಿ ಹಾಕೋಬಹುದು.
ಅವ ಅಂದರೆ ನಮಗೆ ನೈನ್ ಎಚ್ ಪಿ ಇಂಜನ್ದು ಪವರ್ ವೀಡರ್ ಯೂಸ್ ಮಾಡಿದ್ರೆ ನಾವು ಇನ್ನೂ ಸ್ವಲ್ಪ ದೊಡ್ಡದು ಹಾಕೋಬೋದಾ ಟ್ರಾಲಿ?
ಹಾ ಇಲ್ಲ ಇಲ್ಲ ಸಾಕಿದೇನೆ.
ಹಾಂ
ಇದಕ್ಕೆ ನೀವು ಬಾಡಿನ ಎಕ್ಸ್ಟೆಂಡ್ ಮಾಡ್ಕೊಂಡ್ರೆ ಸಾಕು, ಇದೇ ಬಾಡಿ ಸಾಕು ನಿಮ್ಗೆ.
ಹಾಂ ಓಕೆ.
ಲಿಮಿಟ್ ಅಲ್ಲಿ ಇರ್ಬೇಕು.
ಹಾಂ
ನಾನ್ ಮಾಡ್ತೀನಿ ಅಂತ ಸುಮ್ನೆ ಹೆವಿ ಮಾಡ್ಕೊಂಡ್ರೆ ಅದ್ರಲ್ಲಿ ತಾಕತ್ ಕಮ್ಮಿ ಆಗುತ್ತೆ. ಈಗ ಅಪ್ಗಳಿದ್ರೆ ಈಸಿಯಾಗಿ ಎಳ್ಕೊಂಡು ಹೋಗುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಅದು ಇದನ್ನೇ ಹೆವಿ ಮಾಡಿದ್ರೆ ಮತ್ ಮೆಟೀರಿಯಲ್ ಹಾಕೊಂಡು ಅಪ್ಗಳಿರೋ ಟೈಮಲ್ಲಿ ಸ್ವಲ್ಪ ಅಪ್ ಡೌನ್ ಇರೋ ಟೈಮಲ್ಲಿ ಸ್ವಲ್ಪ ಕಷ್ಟ ಆಗತ್ತೆ.
ಓಕೆ. ಹಾಂ ಹ್ಞೂ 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 ಬಟ್ ರೋಡಲ್ಲಿ ರೋಡಲ್ಲಿ ಹೋಗ್ಬೇಕಾದ್ರೆ ಏನು ಪ್ರಾಬ್ಲಮ್ ಇಲ್ಲ ನಮಗೆ.
ಆ ತರ ರಿಸ್ಕೇ ಬೇಡ. ಇದೇ ಇದ್ರಲ್ಲಿ ಏನೇನ್ ಸಮಸ್ಯೆ ಏನ್ ಸಮಸ್ಯೆ ಇಲ್ಲ.
ಹಾಂ
ನಿಮ್ ಒಂದೇ ಸಮವಾಗಿ ಈಗ ಟ್ರ್ಯಾಕ್ಟರ್, ಬೈಕು ಎಲ್ಲ ಎಲ್ಲದನ್ನು ಏನು ಅದನ್ನೇ ಬೈಕ್ ಎಲ್ಲ ನಾವು ಉಕ್ಕೆ ಹೊಡೆದಿರೋ ಜಾಗದಲ್ಲಿ ಹೊಡಿಯಕ್ ಆಗಲ್ಲ.
ಹಾಂ ಹಾಂ
ಅವೆಲ್ಲ ಯಾವ ಜಾಗದಲ್ಲಿ ಹೋಗುತ್ತೆ ಆ ಜಾಗದಲ್ಲಿ ಆರಾಮ್ಸೆ ಹೋಗುತ್ತೆ.
ಹ್ಞೂ ಹ್ಞೂ ಹಾಂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಬೇಕಂದ್ರೆ ನೀವು ಟ್ರೈ ಮಾಡ್ಬೋದು. ಹಾ ರಿಮೂವ್ ಮಾಡಿ, ಚೌಕ್ ರಿಮೂವ್ ಮಾಡಿ.
ಸ್ಟಾರ್ಟ್ ಆಗೋಯ್ತು.
ಓಕೆ.
ಅಷ್ಟೇ. ಏನ್ ಏನ್ ಹಿಡಿಯೋದು ಬೇಡ, ಫಸ್ಟ್ ಗೇರಿಗೆ ಹಾಕೋಬೇಕು.
ಹಾ.
ಡೈರೆಕ್ಟ್ ಗೇರ್ ಇದು. ಫಸ್ಟ್ ಗೇರಿಗೆ ಬಿದ್ದಿದೆ.
ಅಲ್ಲ, ಕ್ಲಚ್ ಕ್ಲಚ್ ಏನು ಹಿಡಿಯೋದು ಬೇಕಾಗಿಲ್ಲ.
ಏ ಕ್ಲಚ್ ಹಿಡಿದ್ರೆ ಮೂವ್ ಆಗೋದು ಇದು ಮಿಷಿನ್.
ಕ್ಲಚ್ ಹಿಡಿದ್ರೇನೆ ಮೂವ್ ಆಗುತ್ತಾ?
ಈಗ ಫಸ್ಟ್ ಗೇರ್ ಅಲ್ಲಿ ಇದೆ, ನೀವು ಕ್ಲಚ್ ನಿಧಾನಕ್ಕೆ ಹಿಡಿ, ನಿಧಾನವಾಗಿ ಮೂವ್ ಆಯ್ತು.
ಹಾ.
ನಾನು ಜೊತೆಲೇ ಇರ್ತೀನಿ.
ಹಾ, ಹತ್ಕೊಳ್ಳಿ ಸರ್.
ನೀವು ಎಕ್ಸಲೇಟರ್ ಕೊಟ್ರೆ ಸರ್ ಇನ್ನ ರೈಸ್ ಆಗುತ್ತೆ, ಇನ್ನ ಸ್ಪೀಡ್ ಆಗಿ ಹೋಗ್ಬೋದು.
ಓ, ಇವಾಗ ಎಕ್ಸಲೇಟರ್ ಕೊಟ್ರೆ ಸ್ಪೀಡಾಗಿ ಹೋಗುತ್ತೆ.
ಹೌದು.
ಹಾ.
ಆಮೇಲೆ ಮತ್ತೆ ಗೇರ್ನ ಫಸ್ಟ್ ಗೇರ್ ಅಲ್ಲಿ ಇದೆ, ಸೆಕೆಂಡ್ ಗೇರ್ಗೂ ಹಾಕೋಬಹುದು.
ಹಾ. ಇವಾಗ ಹೆಂಗೆ ಸರ್, ಇವಾಗ ಕ್ಲಚ್ ಬಿಟ್ಟು ಹಾಕೋಬೇಕಾ ಗೇರ್ ಹೆಂಗೆ?
ಮತ್ತೆ ಹಾ ಕ್ಲಚ್ ಬಿಟ್ಟು ಕ್ಲಚ್ ಬಿಡಿ, ಇದು ಕ್ಲಚ್ ಬಿಡಿ.
ಕ್ಲಚ್ ಬಿಡ್ಬೇಕಾ?
ಹಾ ಹಿಂದೆ ಕೇಳ್ಕೊಳ್ಳಿ ಅಷ್ಟೇ. ಇದು ಸೆಕೆಂಡ್ ಗೇರ್, ಸ್ವಲ್ಪ ಎಕ್ಸಲೇಟರ್ ಕೊಟ್ಕೊಳ್ಳಿ.
ಓಕೆ, ಇವಾಗ ಸೆಕೆಂಡ್ ಗೇರು. ಓ, ಸ್ಪೀಡ್ ಆಯ್ತು ಸರ್.
ಹಾ ಸ್ಪೀಡ್ ಸೆಕೆಂಡ್ ಗೇರ್ ಅಲ್ವಾ, ಸ್ಪೀಡ್ ಇರುತ್ತೆ.
ಸೆಕೆಂಡ್ ಗೇರಲ್ಲಿ ಸ್ಪೀಡ್ ಆಗೋಯ್ತು. ಸಖತ್ತಾಗಿದೆ ಸರ್ ಇದು.
ಹಾ ತುಂಬಾ ಚೆನ್ನಾಗಿದೆ.
ಹಾ,
ಈಗ ಇಂಜಿನ್ ಅಲ್ಲಿ ಬ್ರೇಕ್ ಇಲ್ಲ, ಎಲ್ಲೂ ನಿಲ್ಲಲ್ಲ, ಸುಮ್ನೆ ಟಪ್ಪಿದ್ರೆ ಇದಿದ್ರೆ ಹೋಗ್ತಾನೆ ಇರುತ್ತೆ.
ಹೌದು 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 ಹೌದು. ಹಾ.
ಹಾಗಾಗಿ ಇದ್ರಲ್ಲೇ ಬ್ರೇಕ್ ಕೊಟ್ಟಿದ್ದೀವಿ,
ಓಕೆ, ಇವಾಗ ಮೂವ್ ಆಗ್ತಾ ಇಲ್ಲ.
ಮೂವ್ ಆಗಲ್ಲ. ಫಸ್ಟ್ ಗೇರ್ ಅಲ್ಲಿ ಮೂವ್ ಮಾಡಿ ಹೋಗ್ತಾ ಇದೆ. ಬ್ರೇಕ್ ಹಿಡೀರಿ, ನಿಲ್ಲತ್ತೆ. ಇನ್ನ ತುಂಬಾ ಫೀಚರ್ಸ್ ಇದೆ ಸರ್ ಇದ್ರಲ್ಲಿ.
ಹಾ.
ಈಗ ಇಂಜಿನ್ ರಿವರ್ಸ್, ಈಗ ನೀವು ಮುಂದೆ ಮಾತ್ರ ಹೋದ್ರೆ ತಿರುಗಿಸುವಾಗ ಹೆಂಗ್ ಮಾಡೋದು, ಅದಕ್ಕೆ ರಿವರ್ಸ್ ಕೂಡ ಕೊಟ್ಟು ಹಾ ರಿವರ್ಸ್ ಕೊಟ್ಟಿದ್ದೀನಿ.
ಓಕೆ. ಹಾ, ತಿರ್ಸ್ಬೇಕು ನಾನು ಇವಾಗ. ಇವಾಗ ನಾನು ಇವಾಗ ತಿರ್ಸ್ಬೇಕು ಆ್ಯಕ್ಚುಲಿ ಇವಾಗ ಇಲ್ಲಿ. ಹಾ.
ರಿವರ್ಸ್ ಇದೆ ಇಂಜಿನ್ ಅಲ್ಲಿ. ಈಗ ರಿವರ್ಸ್ ಗೇರ್ ಹಾಕಿದ್ದೀನಿ, ನೀವು ಅದನ್ನ ಹಿಡಿದ್ರೆ ಹಿಂದಕ್ಕೆ ಬರುತ್ತೆ ಬಿಡಿ ಅಷ್ಟೇ.
ಓಕೆ. ಹಾ.
ನಿಮಗೆ ಅಭ್ಯಾಸ ಮಾಡ್ಕೊಂಬಿಟ್ರೆ ಎಲ್ಲ ನಮಗೆ ಹೇಳ್ಕೊಟ್ಬಿಡ್ತೀವಿ.
ಹಾ. ಅಲ್ಲ, ಚೆನ್ನಾಗಿದೆ ಸರ್, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ರೈತರಿಗೆ.
ಏ ತುಂಬಾ ಚೆನ್ನಾಗಿದೆ. ಹೌದೌದು, ತುಂಬಾನೇ ಅನುಕೂಲ ಆಗುತ್ತೆ. ಮತ್ತೆ ತುಂಬಾ ಫೀಚರ್ಸ್ ಇದೆ ಈ ಟ್ರೈಲರ್ ಅಲ್ಲಿ.
ಯಾರು ಒಬ್ಬ ಸಿಂಗಲ್ ಫ್ಯಾಮಿಲಿ ಇರ್ತಾರಲ್ವಾ, ಅವ್ರ ಮನೆಯಲ್ಲಿ ಎತ್ತಿನ ಗಾಡಿ ಎಲ್ಲ ಮೇಂಟೈನ್ ಆಗಲ್ಲ ಅಂಥವ್ರು ಇವಾಗ ಫಾರ್ ಎಕ್ಸಾಂಪಲ್ ನಮ್ ಹಾ.
ಹಾ ಆರಾಮ್ ಆರಾಮಾಗ. ಹೌದೌದು ಹೌದು ಹೌದೌದು. ಈಗ ಎಲ್ಲಿ ಅವನು ಟ್ರ್ಯಾಕ್ಟರ್ನು ತಗೊಳಕ್ಕಾಗಲ್ಲ, ಎತ್ನು ಮೇಂಟೈನ್ ಮಾಡಕ್ಕಾಗಲ್ಲ.
ಹೌದು.
ಆಮೇಲೆ ಇದ್ರಲ್ಲಿ ಉಳ್ಮೆನೂ ಮಾಡಬಹುದು, ಎಲ್ಲ ಮೆಟೀರಿಯಲ್ ತಗೊಂಡ್ಬರ್ಬೋದು, ಎಲ್ಲದೂ ಆಗುತ್ತಲ್ಲ.
ಹಾ, ಉಳುಮೆ ಮಾಡ್ಬೋದು, ಈ ತರ ಟ್ರಾಲಿ ಹಾಕೊಂಡ್ ಬರ್ಬೋದು.
ಹಾಗಾಗಿ ತುಂಬಾನೇ ಅನುಕೂಲ ಇದೆ ಇದರಿಂದ.
ಇದು ನೋಡ್ತಾ ಇದ್ರೆ ನಮ್ಮ ಫ್ಯಾಮಿಲಿಗೆ ತುಂಬಾ ಹೆಲ್ಪ್ ಆಗ್ತಿದೆ ಅಂತ ಅನ್ಸುತ್ತೆ ಸರ್ ಇದು.
<laughs> ಹೌದೌದು.
ನಾವು ಹತ್ತಿ ಭತ್ತ ಎಲ್ಲ ಬೆಳಿತೀವಿ.
ಹಾ ಹಾ ಹಾ.
ಆ, ಹೊಲ.
ಈಗ ಇದಕ್ಕೆ ಏನಾದ್ರು ತಗೊಂಡ್ ಹೋಗಕ್ಕೆ ತಗೊಂಬರಕ್ಕೆ ಒಂದ್ ಒಳ್ಳೆ ರೋಡ್ ಇದ್ರೆ ನಿಮ್ ತೋಟಕ್ಕೆ ನಿ- ನಿಜಕ್ಕೂ ತುಂಬಾ ಅನುಕೂಲ ಆಗುತ್ತೆ.
ಹಾ.
ಗಾಡಿ ನ್ಯೂಟ್ರಲ್ ಇದೆ, ಆಫ್ ಮಾಡ್ಬೇಕಾದ್ರೆ ಇಂಜಿನ್ ಆಫ್ ಮುಗೀತು.
ಹಾ. ಸೊ ಗಾಡಿ ನ್ಯೂಟ್ರಲ್ ಆಗೋಯ್ತು. ಸೊ ಇಲ್ಲಿ ಸ್ವಿಚ್ ಆಫ್ ಮಾಡ್ಬಿಟ್ಟು ನಾವು ಇಂಜಿನ್ ಆಫ್ ಮಾಡಿದೀವಿ.
ಈಗ ಏನಾಗಿದೆ, ಈಗ ನಾವು ಇದರಲ್ಲಿ ಒಂದು ಇಷ್ಟು ಏನು ಹತ್ತಿನೋ ತರಕಾರಿನೋ ತುಂಬ್ಕೊಂಡ್ ಬಂದಿದೀವಿ.
ಹಾ. ಹಾ. ಹಾ.
ಈಗ ನಾವು ಡಂಪ್ ಮಾಡ್ಬೇಕಲ್ಲ, ಎತ್ತಿ ಹಾಕಕ್ಕಾಗಲ್ಲ, ಇದನ್ನ ಟ್ರ್ಯಾಕ್ಟರ್ ಅಲ್ಲ, ಇದಕ್ಕೊಂದು ಆಪ್ಷನ್ ಕೊಟ್ಟಿದೀವಿ,
ಹಾ. ಹಾ, ಹೌದು. ಹಾ.
ಅನ್ಲೋಡಿಂಗ್.
ಹಾ.
ನೀಟಾಗಿ ಅಲ್ಲಿ ಅನ್ಲೋಡ್ ಆಗುತ್ತೆ ಅದ್ರಲ್ಲೇ.
ಓ, ಹಂಗೆ.
ಇದರಲ್ಲೇ ಡಂಪಿಂಗ್, ಇದರಲ್ಲೇ ಡಂಪಿಂಗು With dumping.
ಓಕೆ, ಅಂದ್ರೆ ನಾವು ಕೈಯಿಂದನೇ ಎತ್ಬೋದು. ಹಾ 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 ಹಾ. Okay.
ಈಗ ಮುಂಚೆ ಏನಾಗ್ತಿತ್ತು, ಇದನ್ನ ರಿಮೂವ್ ಮಾಡ್ಬಿಟ್ಟು ಎತ್ತಬೇಕಾಗಿತ್ತು ಎತ್ತಿನ ಗಾಡಿಯಲ್ಲೆಲ್ಲ.
ಸೊ ಹಾ, ಇದು ಈ ಆಪ್ಷನ್ ಇವಾಗ ಮಾಡಿದ್ದೀರಾ ನೀವು?
ಹೌದು, ಎತ್ತಿನ ಗಾಡಿಯಲ್ಲಿ ಏನಾಗ್ತಿತ್ತು, ಕೊಳ್ಳ್ ಬಿಟ್ಬಿಟ್ಟು ಎತ್ತಿಂದು ಎತ್ ಎತ್ತಿತ್ತು.
ಇಳಿಸ್ಬೇಕಾಗಿತ್ತು. ಹೌದು.
ಇಲ್ಲಿ ಇಲ್ಲಿ ಮಾಡ್ಬಿಟ್ಟಿದೀವಿ ಆಪ್ಷನ್ ವಿತ್ ಡಂಪಿಂಗ್ ಸಿಸ್ಟಮ್.
ಹಾ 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 ಹಾ.
ಲಾಕ್ ಮಾಡ್ಬೇಕು, ಲಾಕ್ ಮಾಡ್ರೆ ಇದಾನಲ್ಲ, ಎಲ್ಲ ಲೋಡ್ ಆದ್ಮೇಲೆ ತೆಗೆದ್ರೆ ಅನ್ಲೋಡ್ ಮಾಡ್ಬಿಡ್ಬೋದು.
ಓಕೆ ಸರ್, ಇವಾಗ ಇದರಲ್ಲಿ ಹೊಸ ಫೀಚರ್ ಅಂದ್ರೆ ಒಂದು ಬ್ರೇಕ್ ಮಾಡಿದ್ದೀರಾ, ಆಮೇಲೆ ಅನ್ಲೋಡಿಂಗ್ಗೆ ಅದೊಂದು ಆಪ್ಷನ್ ಕೊಟ್ಟಿದ್ದೀರಾ.
ಬ್ರೇಕು ಅನ್ ಡಂಪಿಂಗ್ ಸಿಸ್ಟಮ್. ಹೌದು, ಸಸ್ಪೆನ್ಸ್ ಆಗ್ಬೇಕು, ದಡ ದಡ ಅಂತ ಸೌಂಡ್ ಆಗೋದು, ಎತ್ತಾಕೋದು ಆಗಲ್ಲ.
ಹಾ. ಹಾ. ಓಕೆ.
ಈ ಇನ್ನು ನಾರ್ಮಲ್ ಆಗಿ ಕಾರು, ಲಾರಿಗಳು, ಗಾಡಿಗಳಿಗೆಲ್ಲ ಬ್ಲೇಡ್ ಸಿಸ್ಟಮ್ ಇರ್ತದೆ,
ಹಾಂ, ಮಾಮೂಲಿ ಈ ಥರ ಸಣ್ಣ ಸಣ್ಣ ಟ್ರಾಲಿಗೆಲ್ಲ ಆ ಥರ ಬ್ಲೇಡ್ ಹಾಕಲ್ಲ, ಬಟ್ ನೀವು ಹಾಕಿದ್ದೀರಾ.
ಹಾಕಿದ್ದೀವಿ.
ಇವಾಗ ಯಾರಾದರೂ ನಮಗೆ ಇದು ಬೇಕು ಅಂತಂದರೆ ನಮಗೆ ಓವರಾಲ್ ಬರೀ ಟ್ರಾಲಿ ಅಷ್ಟೇ ಅಲ್ಲ, ನಮ್ಗೆ ಪವರ್ ವೀಡರು ಮತ್ತು ಟ್ರಾಲಿ ಎಲ್ಲ ಇದೆಲ್ಲ ಒಂದು ಸೆಟಪ್ ಏನಿದೆ ಅಲ್ವಾ, ಇದು ಬೇಕಂದರೆ ಎಷ್ಟಕ್ಕೆ ಸಿಗ್ಬೋದು ಸರ್?
ಹೌದು ಹೌದು. ಹ್ಮ್ ಹಾ ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಸರ್, ನಿಮಗೆ ವೀಡರ್ನ ನೀವು ಸೆಲೆಕ್ಟ್ ಮಾಡೋದ್ರ ಮೇಲೆ ಇದೆ.
ಹಾಂ,
ಇದ್ರದ್ ಪ್ರೈಸ್ ಬಂದ್ಬಿಟ್ಟು ಮೂವತ್ತೊಂದು ಮೂವತ್ತೊಂದು ಸಾವಿರ.
ಮೂವತ್ತೊಂದು ಸಾವಿರ.
ಹಾ, ವೀಡರ್ ನಮ್ಮಲ್ಲಿ ಇದನ್ನ ಎಳೆಯತಕ್ಕಂತ ಕೆಪಾಸಿಟಿ ಇರೋದು ಇಪ್ಪತ್ತೇಳು ಸಾವಿರದಿಂದಲೂ ಸ್ಟಾರ್ಟಿಂಗ್ ಇದೆ.
ಹಾಂ ಹಾಂ, ಇಪ್ಪತ್ತೇಳು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಇಪ್ಪತ್ತೇಳು ಸಾವಿರದ ವೀಡರ್ ತಗೊಂಡ್ರು ಈ ಟ್ರೈಲರ್ ಆರಾಮ್ಸೆ ಹಾಕೊಂಡು ಓಡಾಡ್ಬೋದು.
ಓಕೆ.
ಮೂವತ್ತು ಸಾವಿರ ತಗೋಬಹುದು, ಮೂವತ್ತೇಳು ಸಾವಿರದ ಇರೋ ಇದೆ, ಮೂವತ್ತೊಂಬತ್ತರದ್ದು ಇದೆ.
ಹಾಂ ಹಾಂ ಹ್ಞೂ
ಒಂಬತ್ತು ಎಚ್ ಪಿ ತಗೊಂತೀನಿ ಅಂತಂದ್ರೆ ನಲವತ್ತು ಸಾವಿರದ ಇದೆ, ಐವತ್ತೆಂಟು ಸಾವಿರದ ಇದೆ.
ಹ್ಞೂ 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 ಹ್ಞೂ
ಈಗ ಎಲ್ಲಾ ಕ್ವಾಲಿಟಿ ಇದೆ. ಇದನ್ನೆಲ್ಲ ನಾವೇನ್ ಮಾಡ್ತೀವಿ, ನಮ್ಮ ಲೋಕಲ್ ಆದ್ರೆ ಬರ್ತಾರೆ, ನೋಡ್ತಾರೆ, ತಗೊಂಡ್ ಹೋಗ್ತಾರೆ.
ಹಾಂ,
ನಿಮ್ ಕಡೆಯವ್ರಿಗೆ ಇಲ್ಲಿ ಬರಕ್ಕೆ, ಅವ್ರು ಇಲ್ಲಿ ಬರಕ್ಕೆ ಎರಡು ದಿನ ಬೇಕು.
ಹೌದು, ಬೇಕಾಗುತ್ತೆ.
ಅವ್ರು ಬಂದು ನೋಡ್ಕೊಂಡು ಅವ್ರ ಕೆಲಸ ಎಲ್ಲ ಬಿಟ್ಟು ಬರಕ್ಕಾಗಲ್ಲ.
ಹ್ಞೂ ಹ್ಞೂ
ಅವ್ರು ಏನಿಲ್ಲ, ವಿಡಿಯೋ ನೋಡ್ಕೊಂಡು ಒಂದ್ ನೀಟಾಗಿ ಅವ್ರು ತಿಳ್ಕೊಂಡು ಒಂದು ದಿನ ಅದಕ್ಕೋಸ್ಕರ ಬಂದ್ರು ಬಂದು ನೋಡ್ಕೊಂಡು ಹೋದ್ರೆ ನಾವು we are L transport ಮುಖಾಂತರ ಇದನ್ನು ಈ ಟ್ರೈಲರ್ನು ಕೂಡ ಬಾಕ್ಸ್ ಅಲ್ಲಿ ಪ್ಯಾಕ್ ಮಾಡಿ ಅವ್ರಿಗೆ ಅನ್ಬಾಕ್ಸಿಂಗ್ ವಿಡಿಯೋಗಳು ಕಳಿಸಿ ಯಾವ ರೀತಿ ಫಿಟ್ ಮಾಡ್ಕೊಳ್ಳೋದು, ಯಾವ ರೀತಿ ಅದನ್ನ ಜೋಡಿಸ್ಕೋಬೇಕು ಎಲ್ಲ ಇಲ್ಲೇ ಹೇಳ್ಕೊಡ್ತೀವಿ.
ಹಾಂ ಹ್ಞೂ ಓಕೆ. ಹಾಂ ಓಕೆ.
ಗೊತ್ತಾಗ್ಲಿ ಅಂದ್ರೆ ವಿಡಿಯೋ ಮುಖಾಂತರ ಹೇಳ್ತೀವಿ.
ಹಾಂ, ವಿಡಿಯೋ ಕಾಲ್ ಮಾಡಿಬಿಟ್ಟು ಹೇಳ್ತೀರಾ, ಎಕ್ಸ್ಪ್ಲೇನ್ ಮಾಡ್ತೀರಾ.
ಹಂಗೂ ಗೊತ್ತಾಗಿದ್ರೆ ವಿಡಿಯೋ ಕಾಲ್ ಮುಖಾಂತರ ಅವರಿಗೆ ತೋರಿಸ್ತೀವಿ, ಮಾಡ್ಕೊಟ್ಟು ಯೂಸ್ ಮಾಡಿದೆ. ಇಲ್ಲಿವರೆಗೂ ಕೂಡ ಸರ್ ನಾವು ಆರು ವರ್ಷದಿಂದ ಮಾಡ್ತಿರೋದೇ ಆನ್ಲೈನ್ ಬಿಸ್ನೆಸ್ಸೇ ಜಾಸ್ತಿ, ಯೂಟ್ಯೂಬ್ ಮುಖಾಂತರನೇ ಜಾಸ್ತಿ ನಾವು ಮಾಡಿರೋದು.
ಹೌದು. ಹಾಂ
ಪ್ರತಿ ಒಂದು ಡಿಸ್ಟಿಕ್ಗೂ ಪ್ರತಿ ಒಂದು ತಾಲೂಕಿಗೂ ಮೆಟೀರಿಯಲ್ ನಾವು ಕೊಟ್ಟಿದ್ದೀವಿ, ಯೂಸ್ ಮಾಡ್ತಿದ್ದಾರೆ ಸರ್.
ಹ್ಞೂ ಹ್ಞೂ
ಹಾಗಾಗಿ ಯಾವುದೇ ರೀತಿ ರೈತರು ಭಯ ಪಡೋ ಅಂಥದ್ದು ಏನಿಲ್ಲ. ನೀವು ಆರಾಮಾಗಿ ದುಡ್ಡು ಹಾಕ್ರಿ, ನಾವು ಮೆಟೀರಿಯಲ್ ಕಳಿಸ್ಕೊಡ್ತೀವಿ. ಹಂಗೂ ನಾವೇನಾರ ಕಳಿಸ್ಕೊಟ್ಟಿಲ್ಲ ಆ ಥರ ಏನಾಯ್ತು, ನಮ್ ಯಾವಾಗ್ಲೂ ಇಲ್ಲಿ ಶಾಪ್ ಇರುತ್ತೆ, ನೀವು ಯಾವಾಗ ಬಂದು ಕೇಳ್ಬೋದು ಸರ್.
ಹಾಂ, ನೋಡಿದ್ರಲ್ಲ ವೀಕ್ಷಕರೇ, ಇದೊಂಥರ ನೋಡೋದಕ್ಕೆ ಸೇಮ್ ಎತ್ತಿನ ಗಾಡಿ ಥರನೇ ಫೀಲ್ ಆಯಿತು ನನಗಂತೂ. ನನಗೆ ಪರ್ಸ್ನಲ್ ಇಷ್ಟ ಆಗೋಯ್ತಿದು. ಸೊ ಅದ್ರ ಸಲುವಾಗಿ ನಾನು ಸ್ಪೆಷಲ್ ಇಂಟ್ರೆಸ್ಟ್ ತೋರಿಸ್ಬಿಟ್ಟು ಈ ವಿಡಿಯೋನ ನಾನೇ ನಾನೇ ಮಾತಾಡ್ತೀನಿ ಸರ್, ಇದು ನಮ್ಮ ಸೈಡು ಯೂಸ್ ಆಗೋ ಥರ ಪ್ರಾಡಕ್ಟ್ ಇದು ಅಂತ ಹೇಳ್ಬಿಟ್ಟು ನಾನೇ ಮಾತಾಡ್ತಾ ಇದ್ದೀನಿ. ಸೊ ನಮ್ಮ ಸೈಡು ನಮ್ಮ ಹತ್ತಿನ ಹೊಲದಿಂದ ಮನೆಗೆ ತೊಗೊಂಬರೋದಕ್ಕಾಗಿರ್ಬೋದು, ಗೊಬ್ಬರನ ಮತ್ತು ಎಲ್ಲೋ ಒಂದು ಶಾಪ್ ಕಡೆಯಿಂದ ಹೊಲಕ್ಕೆ ತೊಗೊಂಡು ಹೋಗೋಕ್ಕಾಗಿರ್ಬೋದು, ಇದೇನಿಲ್ಲ ಅಂದ್ರೂ ಮಿನಿಮಮ್ ಒಂದು eight hundred K G capacity ಇದೆ. So eight hundred K G ಅಂತಂದರೆ ಒಂದು ಒಂದು ಹತ್ತರಿಂದ ಹದಿನೈದು ಹತ್ತಿ ಚೀಲನ ಹಾಕೊಂಬರ್ಬೋದು. ಸೊ ನಮಗೆ ಡೆಫಿನೆಟ್ಲಿ ಇದು ಯೂಸ್ ಆಗುತ್ತೆ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಇವ್ರದ್ದು ಅನಿಲ್ ಸರ್ದು ನಂಬರ್ ಕೊಟ್ಟಿದ್ದೀನಿ ಕೆಳಗಡೆ.
ಹೌದು,
ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಅವ್ರ ಹತ್ರ ನೀವು ಪರ್ಚೇಸ್ ಮಾಡ್ಬೋದು. ಸೊ ನಿಮ್ಗೆ ಏನಾದ್ರು ಡೌಟ್ ಇದ್ರೂ, ಏನೇ ಇದಕ್ಕೆ ರಿಲೇಟೆಡ್ ಏನೇ ಡೌಟ್ ಇದ್ರೂ, ಅದ್ರದ್ದು ಸರ್ವಿಸ್ ಯಾವ ಥರ ಕೊಡ್ತೀರಾ, ಇಲ್ಲ ಕ್ವಾಲಿಟಿ ಯಾವ ಥರ ಇದೆ, ಏನಾದರೂ ನಿಮ್ಗೆ ಇನ್ನೇ ಏನೋ ಡೌಟ್ ಇದ್ರೂ ಅವ್ರಿಗೆ ಕಾಲ್ ಮಾಡಿ ಪರ್ಸನಲಿ ಮಾತಾಡ್ಬೋದು. ಇಲ್ಲ ಒಂದ್ಸಲ ಕಡೂರಿಗೆ ವಿಸಿಟ್ ಮಾಡಿ ಆ ಶಾಪ್ ಹತ್ರನೇ ಬಂದು ನೀವು ಇಲ್ಲಿ ಖುದ್ದಾಗಿ ನೋಡ್ಬಿಟ್ಟು ನಿಮ್ಗೆ ಕ್ವಾಲಿಟಿ ಇಷ್ಟ ಆದ್ರೇ ನೀವು ತಗೋಬೋದು.
ವಿಸಿಟ್ ಮಾಡ್ಬೋದು ಆರಾಮ್ಸೆ. ಹೌದು. ಆಮೇಲೆ ನಾವು ಈ ಒಂದು ಎಲ್ಲಾ ವಿಡಿಯೋದಲ್ಲಿ ಏನ್ ಹೇಳ್ತೀವಿ ಅಂತಂದ್ರೆ, ಏನಾದ್ರೂ ಅಕಸ್ಮಾತ್ ನಾವು ಫೋನ್ ರಿಸೀವ್ ಮಾಡಕ್ ಆಗಿಲ್ಲ ಅಂದ್ರೆ ಒಂದು ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಮಾಡಿ, ಖಂಡಿತವಾಗಿ ರಿಪ್ಲೈ ಮಾಡ್ತೀವಿ.
ಹೌದು, ನಾನು ಸುಮಾರು ಕೇಳ್ಪಟ್ಟಿದ್ದೀನಿ ಈ ಥರ ಸರ್ ನೀವು ವೀಡಿಯೋ ಮಾಡಾಕ್ತೀರಾ ಬಟ್ ಅವ್ರು ಫೋನೇ ಪಿಕ್ ಮಾಡಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್ ಹೌದು
ಒಂದು ಇಶ್ಯೂ ಏನಾಗುತ್ತೆ ಅಂತಂದರೆ ನಾವು ವೀಡಿಯೋ ಮಾಡಿ ಅವ್ರ ನಂಬರು ವಿಡಿಯೋ ವೀಡಿಯೋದಲ್ಲಿ ಕೊಟ್ಬಿಡ್ತೀವಿ.
ಹೌದು
ಅವ್ರಿಗೆ ಸುಮಾರು ಏನಿಲ್ಲ ಅಂದ್ರೂ ಮಿನಿಮಮ್ ಫೈವ್ ಹಂಡ್ರೆಡ್ ಕಾಲ್ಸ್ ಬರುತ್ತೆ ಎವ್ರಿ ಡೇ.
ಹೌದು, ದಿನಕ್ಕೆ ಬರುತ್ತೆ ಸರ್ ಹೌದು, ಏನಾಗುತ್ತೆ ಅಂದ್ರೆ
ಹಾಂ, ಹಾ, ಸೊ ಹಂಗಾಗಿ ಐನೂರು ಕಾಲ್ ಬಂದಾಗ ಅವ್ರು ಐನೂರು ಕಾಲು ಈಗ ರಿಸೀವ್ ಮಾಡ್ಬಿಟ್ಟು ಮಾತಾಡ್ಬೇಕಂದ್ರೆ ಅವ್ರಿಗೆ ಮತ್ತೆ ಬೇರೆ ಎಲ್ಲ ಕೆಲಸ ಬಿಟ್ಬಿಟ್ಟು ಅದು ಅದನ್ನೇ ಮಾಡ್ಕೊಂಡು ಕೂರ್ಬೇಕಾಗುತ್ತೆ.
ಅಲ್ಲಲ್ಲ, ಅದನ್ನ ಮಾಡಿದ್ರು ಕೂಡ ಆಗಲ್ಲ ಸರ್.
ಹಾ
ಯಾಕೆಂದ್ರೆ ನಾವು ಊಟ ತಿಂಡಿ ಟೈಮ್ ಏನಾಗಿರುತ್ತೆ, ಏನೋ ಒಂದು ಅರ್ಜೆಂಟ್ ಎಲ್ಲೋ ಬೈಕಲ್ಲಿ ಎಲ್ಲೋ ಹೋಗ್ತಾ ಇರ್ತೀವಿ.
ಹಾ ಹಾ ಹಾ
ಆ ತರ ಸಿಚುವೇಶನ್ಸ್ ಅಲ್ಲಿ ನಾವು ರಿಸೀವ್ ಮಾಡ್ಲಿಕ್ಕೆ ಆಗಲ್ಲ.
ಓಕೆ.
ಅಂತ ಸಿಚುವೇಶನ್ಸ್ ಅಲ್ಲಿ ಅವ್ರು ಏನಾದ್ರು ಫೋನ್ ಮಾಡಿದ್ರೆ ಮಾಡಿದ್ದೇ ಆದ್ರೆ, ಈಗ ನಮ್ದೇ ಯಾವ್ದೋ ಒಂದು ಪರ್ಸನಲ್ ಪ್ರಾಬ್ಲಮ್, ಯಾವ್ದೋ ಒಂದು ಪ್ರೋಗ್ರಾಮ್ಗೆ ಹೋಗಿರ್ತೀವಿ, ಮದುವೆಗೆ ಹೋಗಿರ್ತೀವಿ, ಅಥವಾ ಯಾವ್ದೋ ಒಂದು ಹಬ್ಬ ಮಾಡ್ತಿರ್ತೀವಿ, ಯಾವ್ದೋ ಒಂದು ಫಂಕ್ಷನ್ ಮಾಡ್ತಿರ್ತೀವಿ, ಅಂತ ಸಮಯದಲ್ಲಿ ರಿಸೀವ್ ಮಾಡಕ್ ಆಗಲ್ಲ.
ಹಾ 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 ಹಾ
ನೂರಕ್ಕೆ ನೂರು ರಿಸೀವ್ ಮಾಡಕ್ ಆಗಲ್ಲ.
ಓಕೆ.
ನೂರಕ್ಕೆ ಒಂದು ಅರು ಎಂಬತ್ತಂತೂ ಕಣ್ ಕಂಪಲ್ಸರಿ ಮಾಡ್ತೀವಿ.
ಹಾ ಹಾ
ಮಾಡದೇ ಇರೋರು ಯಾರು ಇದ್ರೆ ಬೇಜಾರು ಮಾಡ್ಕೊಬೇಡಿ, ವಾಟ್ಸಪ್
ಇಲ್ಲ, ಬೇಜಾರು ಮಾಡ್ಕೋಬೇಡಿ, ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿ.
ನಾವು ಮಾಡ್ತಿರೋದೇ ನಾನು ಉದ್ದೇಶ
ಸರ್, ಇವಾಗ ನೀವು ಕಸ್ಟಮರು ನಿಮ್ಮನ್ನ ಕಳ್ಕೊಳ್ಳೋಕೆ ಹೆಂಗೆ ಇಷ್ಟಪಡ್ತಾರೆ ಹೇಳಿ?
ಅಲ್ಲ, ನಾವು ಸರ್ ನಾವು ಇವತ್ತು ವಿಡಿಯೋ ಮಾಡ್ತಿರೋದೇ ಅವ್ರು ನೋಡ್ಲಿ ಅವ್ರು ಬರ್ಲಿ ಅಂತ,
ಹಾಂ, ನೀವು ನೋಡಲಿ ನೀವು ನೋಡಲಿ ನೀವು ಕಾಲ್ ಮಾಡಿಬಿಟ್ಟು ಅದ್ರ ಬಗ್ಗೆ ವಿಚಾರಿಸ್ಕೊಳ್ಳಿ ಅಂತಲೇ ನಾವು ಮಾಡೋದು.
ತಗೊಳ್ಳಿ ತಗೊಳ್ಳಿ ಅಂತಾನೆ ಮಾಡೋದು.
ಹಾಂ
ನೀವು ಮಾಡ್ತಿದ್ದೀರಾ ಅಂತ ನಾವು ಅದನ್ನ ತಪ್ಪು ತಿಳಿಯಲ್ಲ.
ಹಾಂ
ಬಟ್ ಏನಪ್ಪಾ ಅಂತಂದ್ರೆ ಮಾಡಕ್ಕಾಗಿಲ್ವಾ, ಒಂದು ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್, ನಿಮಗೆ ಅವಶ್ಯಕತೆ ಇದೆಯಲ್ವಾ, ವಾಟ್ಸಪ್ ಅಲ್ಲಿ ಇದನ್ನ ಸ್ಕ್ರೀನ್ ಶಾಟ್ ಮಾಡ್ಬಿಟ್ಟು ನಮಗೆ ಇದು ಬೇಕು ಅಂದ್ರೆ ನಾವು ಅದನ್ನ ರಿಪ್ಲೈ ಮಾಡ್ತೀವಿ.
ಹಾಂ ಓಕೆ. ಹಾಂ
ಅಕಸ್ಮಾತ್ ಅದನ್ನ ಸಿಗ್ತಾ ಇಲ್ಲ ಇಲ್ಲ ಅಂದ್ರೆ ಕಡೂರು ಬಸ್ ಸ್ಟ್ಯಾಂಡ್ಗೆ ನಿಯರ್ ಇದೆ, ರೈಲ್ವೆ ಸ್ಟೇಷನ್ಗೂ ನಿಯರ್ ಇದೆ. ನೀವು ಎಲ್ಲಿಂದ ಬಂದ್ರು ಟ್ರೈನ್ ಫೆಸಿಲಿಟೀಸ್ ಇದೆ. ಬೆಂಗಳೂರು ಕಡೆಯಿಂದನ ಬನ್ನಿ, ಬಿಜಾಪುರ್ ಕಡೆಯಿಂದ ಬನ್ನಿ, ಯಾವ ಕಡೆಯಿಂದ ಬಂದ್ರು ಟ್ರೈನ್ ಫೆಸಿಲಿಟಿ ಇದೆ, ಬಸ್ ಇದೆ, ಆರಾಮ್ಸೆ ಬನ್ನಿ, ಒಂದಿನ ನೋಡ್ಕೊಳ್ಳಿ ಹೋಗಿ.
ಹ್ಞೂ
ಫೈನಲಿ ತುಂಬಾ ಧನ್ಯವಾದಗಳು ಸರ್ ಬಂದಿದ್ದು. ನಿಮ್ಮ ಇವ್ರ ಮುಖಾಂತರ ನಿಮ್ಮನ್ನ ನಮ್ಮನ್ನ ನಿಮಗೆ ಪರಿಚಯ ಮಾಡ್ಕೊಂಡು ಈ ಒಂದು ಎಲ್ಲಾ ವಿಡಿಯೋಗಳು ರೈತರಿಗೆ ಅನುಕೂಲ ಆಗ್ಲಿ ಉದ್ದೇಶ ಇಷ್ಟೇ.
ಹೌದೌದು ಹೌದು.
ಎಲ್ಲಾರು ವ್ಯವಹಾರ ಮಾಡ್ತಾರೆ, ನಾವು ಮಾಡ್ತಿರೋದೇ ಲಾಭಕ್ಕೆ.
ಹಾಂ,
ಅದರಲ್ಲೂ ಆದಷ್ಟು ರೈತರಿಗೆ ಅನುಕೂಲ ಮಾಡೋಣ, ಒಳ್ಳೆ ಕ್ವಾಲಿಟಿ ಕೊಡೋಣ, ಸರ್ವಿಸ್ ಕೊಡೋಣ ಅನ್ನೋದು ಉದ್ದೇಶ ಅಷ್ಟೇ, ಇನ್ನೇನಿಲ್ಲ. ನಾವು ಯಾವುದೇ ರೀತಿ ಆಫರ್ ಕೊಡೋದಾಗ್ಲಿ ಡಿಸ್ಕೌಂಟ್ ಕೊಡೋದಾಗ್ಲಿ ಯಾವುದೂ ಮಾಡಲ್ಲ. ಒಳ್ಳೆ ಕ್ವಾಲಿಟಿ ಕೊಡ್ತೀವಿ, ಒಳ್ಳೆ ಸರ್ವಿಸ್ ಕೊಡ್ತೀವಿ.
Thank you sir.
Thank you.
ಕೃಷಿ ಚಟುವಟಿಕೆ, ಇದು ರೈತನ ವಾಹಿನಿ.
ಕೃಷಿ ಕೃಷಿ ಚಟುವಟಿಕೆ. ಈ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.